ಪ್ರತಿಷ್ಠಿತ ಪುತ್ತೂರು ಕೋಆಪರೇಟಿವ್ ಟೌನ್ ಬ್ಯಾಂಕ್ ಆಡಳಿತ ಮಂಡಳಿಗೆ ಜನವರಿ 25 ಶನಿವಾರ ಚುನಾವಣೆ ನಡೆಯಲಿದ್ದು, ಕಳೆದ 20 ವರ್ಷಗಳಿಂದ ಬಿಜೆಪಿ ಬೆಂಬಲಿತ ಸಹಕಾರಿ ಭಾರತಿಯಲ್ಲಿ ನಿರ್ದೇಶಕರಾಗಿ ಗುರುತಿಸಿಕೊಂಡ ಸದಾಶಿವ ಪೈ ಈ ಬಾರಿ ಸ್ಪರ್ಧಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಲವೊಂದು ಆಂತರಿಕ ಕಾರಣ ಸಹಿತ ಅವಕಾಶವಾದಿಗಳ ಕಾರಣದಿಂದ ನನಗೆ ಈ ಬಾರಿ ಅವಕಾಶ ನೀಡಿಲ್ಲ ಎಂಬುದು ಗೊತ್ತಾಗಿತ್ತು. ನಾನು ಬಿಜೆಪಿ ವಿರುದ್ಧವಾಗಿ ಪಕ್ಷೇತರನಾಗಿ ಸ್ಪರ್ಧಿಸುತ್ತಿಲ್ಲ. ಒಂದು ವೇಳೆ ನಾನು ಗೆದ್ದರೆ ಸಹಕಾರ ಭಾರತಿಗೆ ಬೆಂಬಲವಾಗಿಯೇ ಇರುತ್ತೇನೆ. ಜನಸಂಘದ ಕಾಲದಿಂದಲೂ ನಾನು ಬಿಜೆಪಿ ಜೊತೆ ಒಡನಾಟ ಹೊಂದಿದವ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭವೂ ನಾನು ಕಾರ್ಯಕರ್ತನಾಗಿ ಬಿಜೆಪಿ ಪಕ್ಷದಲ್ಲಿ ದುಡಿದಿದ್ದೇನೆ ಎಂದು ಅವರು ತಿಳಿಸಿದರು. ಈ ಬಾರಿ ಅವಕಾಶ ಇಲ್ಲ, ಹಳೆಯ 4 ಮಂದಿಯನ್ನು ಬಿಟ್ಟು ಉಳಿದ ಅಭ್ಯರ್ಥಿಗಳು ಹೊಸಮುಖ ಎಂದು ತಿಳಿಸಿದಾಗ ಈ ವಿಷಯವನ್ನು ನಾನು ಮೊದಲೇ ತಿಳಿದಿದ್ದೆ. ಈ ನಿಟ್ಟಿನಲ್ಲಿ ನಾನು ಪಕ್ಷೇತರನಾಗಿ ಸ್ಪರ್ಧಿಸಲು ತಯಾರಾಗಿದ್ದೆ ಎಂದು ಹೇಳಿದರು.
ಕಳೆದ ತುಂಬ ವರ್ಷಗಳಿಂದ ನಾನು 20 ವರ್ಷಗಳಿಂದ ಬ್ಯಾಂಕಿನ ಸದಸ್ಯನಾಗಿ ಪ್ಲಸ್ ಡೈರೆಕ್ಟರ್ ಆಗಿ ಬಹಳಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಮಾಡರ್ನೈಸೇಷನ್ ಮಾಡೋದ್ರಲ್ಲಿ ಪಾತ್ರವಹಿಸಿದ್ದೇನೆ. ಇವೆಲ್ಲ ಪರಿಗಣಿಸಿ ನೀವು ನನಗೆ ಈ ಸರ್ತಿ ಮತವನ್ನು ಕೊಟ್ಟು, ಆಂತರಿಕ ಕಾರಣ ಸ್ವಲ್ಪ ಅವಕಾಶವಾದಿಗಳ ಕಾರಣದಿಂದ ನಾನು ಸ್ಪರ್ಧೆಗೆ ಇಳಿಬೇಕಾಯಿತು. ಆದ ಕಾರಣ ನಿಮ್ಮಲ್ಲಿ ಎಲ್ಲರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ನನ್ನ ಏನು ನೀವು ಡೆವಲಪ್ಮೆಂಟ್ ಬಗ್ಗೆ ನನ್ನ ಏನು ಕೊಡುಗೆ ಉಂಟು ಅದನ್ನು ನೀವು ಸ್ಮರಿಸಿ, ಅದನ್ನು ನೆನೆಸಿ ನನಗೆ ಈ ಸರ್ತಿ ತಮ್ಮ ಮತವನ್ನು ಕೊಟ್ಟು ವಿಜಯಿನಾಗಿ ಮಾಡಬೇಕು ಹಾಗೂ ಬ್ಯಾಂಕಿನ ಆಡಳಿತ ಮಂಡಳಿಯ ಸದಸ್ಯನಾಗಿ ಮಾಡಬೇಕಂತೇಳಿ ಈ ಮೂಲಕ ಕೇಳ್ತಾ ಇದ್ದೇನೆ.
ಈ ಸಲ ಪಕ್ಷದಿಂದ ಏನಾದರೂ ಸ್ಪರ್ಧೆಗೆ ಈಚೆ ಮಾಡಿದ್ರಲ್ಲ, ನಿಮಗೆ ರಿಜೆಕ್ಟ್ ಮಾಡಿದ್ರಾ?
ಇಲ್ಲ, ಕೆಲವು ಮಾಧ್ಯಮಗಳಿಗೆ ಬಂದ ಪ್ರಕಾರ ಇವತ್ತೊಂದು ಪೇಪರ್ ನೋಡಿದ್ದೆ ನಾನು. ಏನಂತ ಹೇಳಿದ್ರೆ, ಸಹಕಾರ ಭಾರತಿಯಲ್ಲಿ ಸೀಟು ಸಿಗದ ಕಾರಣ ಅಂತ ಇತ್ತು. ನಿಜವಾಗ್ಲಿಲ್ಲ. ನಗರ ಅಧ್ಯಕ್ಷರು ನನ್ನನ್ನು ಬಂದು ಅಪ್ರೋಚ್ ಮಾಡಿದ್ದು. ಅಪ್ರೋಚ್ ಮಾಡಿ ಈ ಸಲ ನಿನಗೆ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳುವಾಗ, ಇದು ನನಗೆ ಮೊದಲೇ ಗೊತ್ತಿದ್ದ ವಿಷಯ. ಆದ ಕಾರಣ ನನ್ನ ಜಾಗಕ್ಕೆ ನಾನು ಎರಡು ಹೆಸರನ್ನು ನಾನು ಒಂದು ವರ್ಷ ಮೊದಲೇ ಸೂಚಿಸಿದ್ದೆ. ಮತ್ತು ಆ ಎರಡು ಮನುಷ್ಯರಿಗೆ ನಾನು ಮೊದಲೇ ಹೇಳಿದ್ದೆ, ತಯಾರಾಗಿರಿ, ಪ್ರಿಪೇರ್ ಆಗಿರಿ. ಯಾಕಂತ ಹೇಳಿದ್ರೆ ಟೌನ್ ಬ್ಯಾಂಕ್ ಅಂತ ಹೇಳಿದ್ರೆ ಖಾಲಿ ಸದಸ್ಯರಿಂದ ಮಾತ್ರ ಅಲ್ಲ, ಸದಸ್ಯರಿಗೆ ಆದವರಿಗೆ, ಅಲ್ಲಿ ನಿರ್ದೇಶಕ ಆಗುವವರಿಗೆ ಬ್ಯಾಂಕಿಂಗ್ ನಾಲೆಜ್ ಕೂಡ ಇರಬೇಕು. ಈಗ ಇದು ನಿಮ್ಮ ಅಗ್ರಿಕಲ್ಚರಲ್ ಅದರಲ್ಲಿ ಅವರಿಗೆ ಕೃಷಿ ಬಗ್ಗೆ ನಾಲೆಜ್ ಇರಬೇಕು. ಬೇರೆ ಇದು ನಮ್ಮ ಅಂದ್ರೆ ರಿಸರ್ವ್ ಬ್ಯಾಂಕ್ ಅಂಡರ್ ಇರುವ ಬ್ಯಾಂಕ್. ಪ್ರಾಯಶಃ ಪುತ್ತೂರಲ್ಲಿ ಈಗ ಆಪರೇಟ್ ಮಾಡೋದ್ರಲ್ಲಿ DCC bank, MCC ಮತ್ತೆ ನಮ್ಮ ಟೌನ್ ಬ್ಯಾಂಕ್ ಮಾತ್ರ ಡೈರೆಕ್ಟ್ ಅಂಡರ್ ರಿಸರ್ವ್ ಬ್ಯಾಂಕ್.